ಹೇಳ್ತಾರೆ, ನಾನು 15 ವರ್ಷ ಸಿಎಂ ಆಗಿರ್ಬೋದು, ಸವಿತಕ 15 ವರ್ಷ ಸಿಎಂ ಆಗಿರ್ಬೋದು, 11 ವರ್ಷ ಪ್ರಧಾನಮಂತ್ರಿ ಫಾಲೋ ಮಾಡ್ತಾರೆ. ಈ ರೀತಿ ಇರೋ ವ್ಯವಸ್ಥೆ ಯಾವುದೇ ಪಕ್ಷದಲ್ಲಿಲ್ಲ, ಅದು ಭಾರತೀಯ ಜನತಾ ಪಕ್ಷದ ವ್ಯವಸ್ಥೆಯಲ್ಲಿ ಮಾತ್ರ ಇರ್ತದೆ. ಆ ಕಾರಣಕ್ಕೆ ಇವತ್ತು ಎಲ್ಲ ದೇಶದಲ್ಲಿ ಎಲ್ಲ ಸೋಷಿಯಲ್ ಮೀಡಿಯಾ ತಾವು ಅಬ್ಸರ್ವ್ ಮಾಡ್ಬೋದು. ಇವತ್ತು ಪಕ್ಷದ ಕಚೇರಿಗಳಾಗ್ಬೋದು, ಪಾರ್ಟಿಸಿಪೇಟ್ ಮಾಡಿರೋ MLA candidates ಆಗ್ಬೋದು, MP ಆಗ್ಬೋದು, ಎಲ್ಲರೂ ಅವ್ರಿಗೆ ಗೌರವ ಕೊಡೋ ಮುಖಾಂತರ ಇವತ್ತು ಈ ಒಂದು ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಯ ದಿನವನ್ನು ನಾವು ಸಂಭ್ರಮಾಚರಣೆ ಮಾಡೋ ಮುಖಾಂತರ ಸಿಹಿ ಹಂಚಿ ಎಲ್ಲ ಪಕ್ಷದ ಕಚೇರಿಗಳ ಮುಂದೆ ನಾವು ಪಟಾಕಿ ಹಂಚಿ ಈ ಸಂಭ್ರಮಾಚರಣೆ ಮಾಡ್ತಾ ಇದ್ರಿ. ಇದು ಎಲ್ಲರೂ ನಾವು ಕಾರ್ಯಕರ್ತರಂತಾನೆ, ಯಾಕಂದ್ರೆ ನಮ್ಮ ಸಾಮಾನ್ಯ ಕಾರ್ಯಕರ್ತ ಅಂತ ನಮ್ಮ ಮೋದಿಜಿ ಹೇಳಿದ್ರು. ನಾವು ಎಷ್ಟೇ ದೊಡ್ಡ ಜವಾಬ್ದಾರಿಗಳು ನಮಗೆ ಬರ್ತದೆ ಹೋಗ್ತದೆ, ಪಕ್ಷದಲ್ಲಿ ಹಲವಾರು ಜವಾಬ್ದಾರಿಗಳು ನಾವು ತಗೊಂತೀರಿ, ಆದ್ರೆ ಕಾರ್ಯಕರ್ತನ ಜವಾಬ್ದಾರಿಯೇ ಏಕೈಕ ದೊಡ್ಡ ಜವಾಬ್ದಾರಿ ಅಂತ ನಾವು ಭಾವಿಸುವಂತ ಪಕ್ಷದ ಕಾರ್ಯಕರ್ತರು ನಾವು ಸೇನಾನಿಗಳೇ. ಆ ಕಾರಣಕ್ಕೆ ನಾವೆಲ್ಲ ಜಿಲ್ಲಾ ಟೀಮು, ಮಂಡಲ ಅಧ್ಯಕ್ಷರುಗಳು, ಮೋರ್ಚಾ ಅಧ್ಯಕ್ಷರುಗಳು, ಪ್ರಧಾನ ಕಾರ್ಯದರ್ಶಿಗಳು, ಮಾತೆಯರು ಎಲ್ಲ ಬಂದು ಇವತ್ತು ಈ ವಿಜಯೋತ್ಸವದಲ್ಲಿ ಸಂಭ್ರಮಾಚರಣೆ ಪಾಲ್ಗೊಂಡಿದ್ರಿ. ಇನ್ನು ಮುಂದೆ ಭಾರತೀಯ ಜನತಾ ಪಕ್ಷ ದೇಶದಲ್ಲಿ ಇನ್ನೂ ಮುಂಚೂಣಿಯಲ್ಲಿ ಬಂದು ಯಶಸ್ವಿ ಒಂದು ಪಕ್ಷ ಆಗ್ತದಂತ ಈ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
नरेंद्र मोदी जी के, नरेंद्र मोदी जी के, भारत माता की।